ಮುಖ್ಯಮಂತ್ರಿ ಆಗಬೇಕು ಎನ್ನುವ ಆಸೆ ಎಲ್ಲರಲ್ಲಿಯೂ ಇದೆ. ಆದರೆ ಮುಖ್ಯಮಂತ್ರಿ ಕುರ್ಚಿ ಖಾಲಿ ಇಲ್ಲ. ಆರ್.ವಿ. ದೇಶಪಾಂಡೆಯವರು ಹೈಕಮಾಂಡ್ ಒಪ್ಪಿದ್ರೆ ನಾನು ಮುಖ್ಯಮಂತ್ರಿಯಾಗಲು ಸಿದ್ಧನಿದ್ದೇನೆ ಎಂದು ಹೇಳಿಕೆ ನೀಡಿದ್ದು ಅದು ಅವರ ವೈಯಕ್ತಿಕವಾಗಿದೆ. ಅಲ್ಲದೆ ಅವರು ಕಾಂಗ್ರೆಸ್ನ ಹಿರಿಯ ಶಾಸಕರಿದ್ದಾರೆ. ಅವರು ಆಸೆ ಪಡುವುದರಲ್ಲಿ ತಪ್ಪಿಲ್ಲ ಎಂದು ಸಕ್ಕರೆ ಸಚಿವ ಶಿವಾನಂದ ಪಾಟೀಲ್ ಹೇಳಿದ್ರು.
ಈಗ ಸಿದ್ದರಾಮಯ್ಯ ಸಾರ್ವಜನಿಕ ಕಾರ್ಯಕ್ರಮಗಳಲ್ಲಿ ನನಗೆ ಜನ ಬೆಂಬಲ ಬೇಕು ಅಂತ ಮಾತನಾಡ್ತಾರೆ, ಶಕ್ತಿ ಬೇಕು, ಜನ ಆಶೀರ್ವಾದ ಬೇಕು, ಮಧ್ಯದ ಚುನಾವಣೆ ಬರುತ್ತಾ ಆ ರೀತಿ ಏನಾದರೂ ಸನ್ನಿವೇಶಗಳಿದಾವ?
ಇನ್ನು ಕೋರ್ಟ್ನಲ್ಲಿ ಇದ್ದಾಗ ನೀವು ಯಾಕೆ ಅದ್ರ ಚಿಂತೆ ಮಾಡ್ತೀರಿ? ಕೋರ್ಟ್ ನಿರ್ಣಯ ಬಂದ್ಮೇಲೆ ಅದ್ರ ಬಗ್ಗೆ ನೀವು ಖಂಡಿತ ಗೊತ್ತಾಗಿರ್ತದೆ.
ಸರ್, ನಮ್ಗಿಂತ ಜಾಸ್ತಿ ಚಿಂತೆ ನಿಮ್ಮ ಪಕ್ಷದಲ್ಲಿ ಇದ್ದವ್ರಿಗಿದೆ ಸರ್.
ನನಗೂ ಇಲ್ಲ, ಅವ್ರಿಗೂ ಇಲ್ಲ. ನಮ್ಮ ಪಕ್ಷದಲ್ಲಿ ಚಿಂತೆ ಇದ್ರೆ ಅವ್ರು ಯಾಕೆ ಮೊನ್ನೆ ನನ್ನಲ್ಲಿ ಹಾವೇರಿಗೆ ಬಂದು ಹೋದ್ರಲ್ಲ CM.
R V Deshpande ಅವ್ರು ಹೇಳ್ತಾ ಇದ್ದಾರೆ, ಸಿಎಂ ಬದಲಾದ್ರೆ ನಾನೇ ಸಿಎಂ ಅಂತ.
ನೋಡಿ, ಆಗ್ಬೇಕನ್ನೋ ಅಭಿಲಾಷೆ ಎಲ್ಲರಿಗೂ ಇರ್ತದೆ, ತಪ್ಪೇನಿದೆ? ಅವರು ಹಿರಿಯರಿದ್ದಾರೆ, 8 ಸರ್ತಿ ನಮ್ಮಲ್ಲಿ ಗೆದ್ದಿದ್ದಾರೆ, ಸೀನಿಯರ್ ಮೋಸ್ಟ್ ಮನುಷ್ಯ ಇದ್ದಾರೆ.
ಉತ್ತರ ಕರ್ನಾಟಕದ ಭಾಗದಿಂದ ಯಾರಾದ್ರೂ ಒಬ್ರು ಆಗ್ತಾರೆ.
ಹಂಗೆ ನಾವು ನೋಡಿ, ಹೈಕಮಾಂಡ್ ಇದೆ, ಶಾಸಕಾಂಗ ಸಭೆ ನಿರ್ಣಯಗಳಾಗ್ತವೆ.
ಅಲ್ಲ, ಬದಲಾವಣೆ ಆದ್ರೆ
ಅದು ಇದೆಲ್ಲ ಕೋರ್ಟಿನ ನಿರ್ಣಯ ಆದ್ಮೇಲೆ ಅಲ್ಲ, ಇದಕ್ಕೆ ಈಗ ಯಾಕೆ ಚಿಂತನೆ ಮಾಡೋದು?
ಅಲ್ಲ, ನೀವೆಲ್ಲ ಪವರ್ಫುಲ್ ನಾಯಕರಾಗಿರಿ.
ತಾವು ಹಿರಿಯರಿದ್ದೀರಿ.
ಉತ್ತರ ಕರ್ನಾಟಕ ಒಬ್ರು ಸಿಎಂ ಆಗ್ತಾ ಇಲ್ಲ ಅನ್ನುವಂಥದ್ದು ಈ ಭಾಗದ ಜನರು ಒಂದು ಒತ್ತಾಸೆ ಇದೆ ಸರ್.
ಸರ್, ಈಗ
ನೋಡಿ, ಕರ್ನಾಟಕ ಅಖಂಡ ಕರ್ನಾಟಕ, ಉತ್ತರದವರೇ ಆಗ್ಲಿ ದಕ್ಷಿಣದವರೇ ಆಗ್ಲಿ.
ಅಲ್ಲ, ಹಂಗಂತೇಳಿ ಹೈಕಮಾಂಡ್ ಯಾವತ್ತೂ ಯೋಚನೆ ಮಾಡಿಲ್ಲಲ್ಲ, ಯಾರು ಕೊಡ್ತಾ ಇದ್ದಾರೆ ಸರ್ ಉತ್ತರ ಕರ್ನಾಟಕ ಭಾಗದಲ್ಲಿ?
ಸತೀಶ್ ಜಾರಕಿಹೊಳಿ ಆಗ್ಬೇಕು ಅನ್ನೋಂಥ ಚರ್ಚೆ ಕೂಡ ಜೋರಾಗಿದೆ, ಶಾಸಕರ ಬಲ ಕೂಡ ಅವ್ರ ಜೊತೆ ಇದೆ
ನೋಡಿ, ಇದು ಎಲ್ಲ ಪ್ರಶ್ನೆ ಯಾವಾಗ ಉದ್ಭವ ಆಗ್ತದೆ? CM ಸಿದ್ದರಾಮಯ್ಯನವರು ಬಿಟ್ಕೊಟ್ಟ ಮೇಲೆ ಉದ್ಭವ ಆಗ್ತದೆ.
ಅಲ್ಲಿ ನಿಮ್ ನಾಯಕರು ಮಾತಾಡ್ತಾ ಇದಾರೆ ಸರ್ ಈಗ.
ನೀವು ಯಾಕೆ ಪ್ರಾಸ್ಪೆಕ್ಟಿವ್ ಮಾತಾಡೋದು?
ಅಲ್ಲ, ನಿಮ್ ನಾಯಕರು ಮಾತಾಡ್ತಾ ಇದಾರೆ ಸರ್, ನಾವೆಲ್ಲ. ಆರ್ ವಿ ದೇಶಪಾಂಡೆ ಅವರು ಓಪನ್ ಆಗಿ ಹೇಳ್ತಾರೆ.
ಆಯ್ತು, ನಾನಂತೂ ಮಾತಾಡೋದಿಲ್ಲ, ಅವ್ರು ಮಾತಾಡಿದ್ರೆ ಪಾಪ ಅವ್ರಿಗೆ ಬಿಟ್ಟಿದ್ದು.
ಈಗ ಆಯ್ತು ಸರ್, ಮೋಡ ಹಗರಣ ಬಂದ ನಂತರ ನಾವು ಅರ್ಜಿನೇ ಸಲ್ಲಿಸಿಲ್ಲ ಅಂತ ಒಮ್ಮೆ ಸಿದ್ದರಾಮಯ್ಯ ಹೇಳಿದ್ರು, ಎಲ್ಲಾ ಮಂತ್ರಿಗಳು ಹೇಳಿದ್ರು.
ಈಗ ಅದು it is a matter between before court, ಯಾಕೆ ಸುಮ್ಮನೆ ಅದ್ರ ಬಗ್ಗೆ ರಿವೀಲ್ ಮಾಡೋದು?
ಈಗ
ಸರ್. ಯಾಕೋ ಡಿಸ್ಟೆನ್ಸ್ ಮೇಂಟೈನ್ ಮಾಡತ್ತೆ
ಇಲ್ಲ, ಡಿಸ್ಟೆನ್ಸ್ ಇಲ್ಲ, ಕೋರ್ಟ್ನಲ್ಲಿ ಇದ್ದಾಗ ಅದ್ರ ಬಗ್ಗೆ ಉತ್ತರ ಕೊಡೋದ್ರಾಗ ಅರ್ಥ ಏನು?
ಅಲ್ಲ, ಅಂತದೇನಾದ್ರೂ ಚರ್ಚೆ ನಡೀತಾ ಇದೆ ಸರ್ ಸಿಎಂ ಬದಲಾವಣೆ ಚರ್ಚೆ?
ನಂಬಲ್ಲಿಲ್ಲ, ಒಕ್ಕಟ್ಟಾಗಿ ಎಲ್ಲರೂ CM ಸಿದ್ದರಾಮಯ್ಯನವ್ರ ಜೊತೆನೇ ಇದೀವಿ ಇವತ್ತಿನ.
ಕೆಲವರು ದೆಹಲಿಗೆ ಹೋಗಿ ಬರ್ತಾ ಇದ್ದಾರೆ,
ಕೆಲವೊಬ್ರು
ದೆಹಲಿಗೆ ಹೋಗಿ ಬರ್ತಾ ಇದ್ದಾರೆ, ರಾಹುಲ್ ಗಾಂಧಿ ಅವ್ರನ್ನ ಭೇಟಿ ಮಾಡ್ತಾ ಇದ್ದಾರೆ.
ಹೋಗ್ಬಾರ್ದಂತ ಎಲ್ಲಿದೆ ಹೇಳಿ?
ಸರ್, ಈಗ ನೀವು ಸಮಾಜದ ಸ್ವಾಮಿಗಳಿದ್ರೆ ಅಂದ್ರೆ ಜಯಮಂದಿರ ಸ್ವಾಮೀಜಿಗಳು ಸಿಎಂ ಭೇಟಿಗೆ ನಮ್ಗೆ ಅವಕಾಶನೇ ಸಿಗ್ತಾ ಇಲ್ಲ. ಹಿಂದಿನ ಬಿಜೆಪಿಯಲ್ಲಿ ಅಸಮಾಧಾನ ತೋರ್ಕೊಂಡಿದ್ದಾರೆ. ಹಿಂದಿನ ಬಿಜೆಪಿ ಶಾಸಕರ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡ್ತಿದ್ರು, ಸಿಎಂ ಅವ್ರ ಭೇಟಿನೇ ಆಗಿಲ್ಲ ನಮ್ಗೆ, ಮೀಸಲಾತಿ ದೂರ ಉಳಿತು.
ಸಮಯ ಸಿಕ್ಕ ಕೊಟ್ಟೆ ಕೊಡ್ತಾರೆ. ಅದೇನಿದೆ,
ಅಲ್ಲ, 1.5 ವರ್ಷ ಆಯ್ತು ಸರ್.
1.5 ವರ್ಷಕ್ಕೆ 6 ತಿಂಗಳ ಹಿಂದೆ ಭೇಟಿಯಾಗಿದ್ದಾರೆ ಅವರು.
ಇಲ್ಲ, ಸ್ವಾಮೀಜಿ ಅವರು ಹೇಳ್ತಾರೆ.
ಭೇಟಿ ಆಗಿಲ್ಲ ಅಂತಾರೆ, ಭೇಟಿ
ನಾವೇ ಭೇಟಿ ಮಾಡಿಸಿದ್ವಿ.
ಸ್ವಾಮೀಜಿ ಅವರು ಸುಳ್ಳು ಹೇಳ್ತಾ ಇದ್ದಾರೆ.
ಸುಳ್ಳು ಯಾಕೆ ಕೇಳ್ತಾರೆ? ಅವರೇ ಇದ್ರಲ್ಲ, ಅವ್ರಿಗೆ.
1.5 ವರ್ಷದಿಂದ ನಮ್ಗೆ ಸಮಯ ಕೊಡ್ತಾ ಇಲ್ಲ.
ಈಗ ಅವರು ಸಮಯ ಸಿಕ್ಕ CM ಕೊಡೋದು ನಾನೇನ್ ವಿಚಾರ ಅಲ್ಲ, ಅದು ನನ್ನ ವಿಚಾರ.
ಅಲ್ಲ, ಅವಾಗ ಗಟ್ಟಿಯಾಗಿ ಧ್ವನಿ ಎತ್ತಿದ್ರು ಈ ಹಿಂದಿನ ಸರ್ಕಾರದ ಅವಧಿ ಒಳಗೆ. ಕಾಂಗ್ರೆಸ್ ಬಿಜೆಪಿ ಅಂತಿರ್ಲಿಲ್ಲ, ಗಟ್ಟಿಯಾಗಿ ಧ್ವನಿ ಎತ್ತಿದ್ರು.
ಇಲ್ಲ ಇಲ್ಲ, ಈಗ ಅದು ಕೂಡ ಸಿಡಿದು ಕೋರ್ಟ್ ಮುಂದಿದೆ ಅಲ್ವಾ?
ಈಗ ಯಾರು ಧ್ವನಿ ಎತ್ತಾ ಇಲ್ಲ.
ಮೋಡಾ ಪ್ರಕರಣ ನ್ಯಾಯಾಲಯದಲ್ಲಿದೆ, ಅದ್ಯಾಕೆ ಈಗ ಚರ್ಚೆ ಮಾಡಬೇಕು? ನಮ್ಮ ಪಕ್ಷದಲ್ಲಿ ಮುಖ್ಯಮಂತ್ರಿ ಬದಲಾವಣೆ ಚಿಂತೆ ನಡೆದಿಲ್ಲ. ಹೈಕಮಾಂಡ್ ಇದೆ, ಶಾಸಕಾಂಗ ಸಭೆಯಲ್ಲಿ ನಿರ್ಣಯವಾಗಬೇಕು ಎಂದರು. ರಾಜಶೇಖರ್ ಹಿರೇಮಠ್, KMM Kannada, Belagavi.